ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಿಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಮನೆಯಲ್ಲಿ ಸುಮಾರು ದಿನ ಆಯಿತು ವ್ಲಾಗ್ನ ಸ್ಟಾರ್ಟ್ ಮಾಡಿ, ಇವತ್ತು ಮಾಡ್ತಾ ಇದ್ದೀನಿ. ನಾವು Nonveg ತಿಂತಾ ಇದ್ದೀನಿ. ಈಗ ಕಾರ್ತಿಕ್ ಮಾಸ ಸ್ಟಾರ್ಟ್ ಆಗಿದೆ. ಆದರೆ ನನ್ನ ಮಗ ವ್ರತ ಮಾಡ್ತಾ ಇದ್ದಾನೆ, ಅವನು ತಿನ್ನಲ್ವಂತೆ. ಅವನಿಗೆ ಟೊಮೊಟೊ ಚಟ್ನಿ, ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಇದರಲ್ಲಿ ಟೊಮೊಟೊ ಚಟ್ನಿ ಮಾಡ್ಕೊಡ್ತೀನಿ ಅವನಿಗೆ. ನಮಗೆ ಮೊಟ್ಟೆ ಪಲ್ಯ ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯನ ನನ್ನ ಮಗಳು ಆಲ್ರೆಡಿ ಮಾಡಿಟ್ಟಿದ್ದಾಳೆ. ಇವನು ತಿನ್ನಲ್ವಂತೆ, ವ್ರತ ಮಾಡ್ತಾನಂತೆ. ಷಷ್ಠಿ ತನಕ ತಿಂತಾ ಇರ್ಲಿಲ್ಲ, ಪ್ರತಿ ವರ್ಷನೂ ಹಂಗೆ ಬಿಟ್ಟಿದ್ವಿ. ಆದರೆ ಈ ವರ್ಷ ನಾನು ಯಾವುದೇ ವ್ರತ ಮಾಡ್ತಾ ಇಲ್ಲ. ಎಲ್ಲ ಕೆಲಸಗಳು ನಮ್ಮ ಕೈನಲ್ಲೇ ಇರುತ್ತೆ. ಭಗವಂತನ ದಯೆ ಒದ್ದಿದ್ರೆ ಸಾಕು, ಕೆಟ್ಟ ಕೆಲಸ ಮಾಡಬಾರ್ದು ಅನ್ನೋದು ಅಷ್ಟೇ ಮೈಂಡ್ ಸೆಟ್. ಅದಕ್ಕೋಸ್ಕರ ಯಾವುದೇ ವ್ರತ ಪಥ ಏನು ಮಾಡ್ತಾ ಇಲ್ಲ. ಹಾಗಾಗಿ ಕಾರ್ತಿಕ್ ಮಾಸದಲ್ಲಿ ನಾವು Nonvegನ ತಿಂತಾ ಇದ್ವಿ. ನಮ್ಮ ಮನೇಲಿ 4 ಜನ ತಿಂತಾ ಇದ್ದೀವಿ, ನನ್ನ ಮಗ ಒಬ್ಬನೇ ಬಿಟ್ಟಿರೋದು. ಬನ್ನಿ, ಅವ್ನು ಟೊಮೊಟೊ ಚಟ್ನಿ ನೋಡಿ. ಅವನೊಬ್ಬನೇ ಪಾಲಿಸೋದಂತೆ, ನಾವು ಪಾಲಿಸ್ತಾ ಇಲ್ಲ ಪಾಪ. ಏನಪ್ಪಿತ?
ಹ್ಮ್.
ಆಯ್ತು ಬಿಡು.
ಚಿಕ್ಕ ವಯಸ್ಸಿಂದ ಬಿಡ್ತಾ ಬಂದಿದ್ದೀವಿ ನಾನು.
ಇನ್ನ ಚಿಕ್ಕ ವಯಸ್ಸಿಂದ ಯಾಕೆ ನಿಮಗೆ ತಿನ್ತಾ ಇದೆ ಅನ್ಕೊಂಡಿದ್ಯಾ? ನಿಮಗೆ ತಿನ್ನಿಸ್ತಾ ಇದ್ದೆ, ನಾನು ಬಿಡ್ತಾ ಇದ್ದೆ, ಅದು ಗೊತ್ತಾ ನಿಮಗೆ?
ಅವಾಗ.
ಈಚೆ ಕಡೆ ತಿನ್ನಿಸ್ತಾ ಇದ್ದಿದ್ದು ಕಾಂಪೌಂಡಲ್ಲಿ, ನಾನು ಮಾತ್ರ ಬಿಡ್ತಾ ಇದ್ದಿದ್ದೆ. ಏನ್ ಗೊತ್ತಾ ಪ್ರೀತ, ನೀವುಗಳು ತಿನ್ನೋದಕ್ಕೆ ಹಾತೊರಿತಿದ್ರಿ, ನಾನು ತಿಂತಿರ್ಲಿಲ್ಲ. ಈಗ ನಾನೇ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಏನು ದೇವ್ರನ್ನ ನಾವು ಮಾಡೋಷ್ಟು ಮಾಡಿದೀವಿ, ತಿಂತಾ ಇರೋದು. ವಾರದಲ್ಲಿ 2 ದಿನ ಬಿಟ್ಟಿದ್ದೀನಿ, ಸೋಮವಾರ ಗುರುವಾರ 2 ದಿನ ತಿಂತಾ ಇಲ್ಲ ಅಷ್ಟೇ. ಇನ್ನೆಲ್ಲ ವಾರನೂ ಬರೆಸ್ತಾ ಇರೋದೆ. ಯಾವ ಅಮಾವಾಸ್ಯೆ, ಹುಣ್ಣಿಮೆ, ಕಾರ್ತಿಕ ಮಾಸ ಏನಿಲ್ಲ, ಆಯಿತಾ? ಟೊಮೊಟೊ ಚಟ್ನಿ ಸಾಕು ಒಬ್ಬನಿಗೆ, ಅದು ಜಾಸ್ತಿನೇ ಆಗುತ್ತೆಲ್ಲ. ಏನಂಪಿತ?
ಹ್ಮ್.
ಚೂರು ಅರಿಶಿನ ಪುಡಿ, ಚೂರು ಖಾರದ ಪುಡಿ ಹಾಕ್ತೀನಿ ಅಷ್ಟೆ. ಏನು ತಿಂತಾ ಇದ್ದೆ ಆರಾಮಾಗಿ? ಸಾಕಲ್ವ ಖಾರ? ನೀನೇನು ಖಾರ ತಿನ್ನಲ್ವಲ್ಲ?
ಹ್ಮ್.
ಒಂಚೂರು ಹಾಕಿಲ್ಲ ಪ್ರೀತು, ಅರಿಶಿನದಷ್ಟು ಹಾಕಿಲ್ಲ ಪ್ರೀತಿ ನಿಂಗೆ ಖಾರನ. ಮೆಣಸಿನ್ಕಾಯಿ ಮಾತ್ರ ಒಂದು 3 ಹಾಕಿದ್ದೀನಿ ಸಣ್ಣ ಸಣ್ಣದಷ್ಟು. ಅದಕ್ಕೆ ಕರಿಬೇವು ಇಲ್ಲ ಪ್ರೀತಿ ನಿಂಗೆ, ಕರಿಬೇವು ಖಾಲಿ ಆಗೈತೆ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಹೋಗಿ ತಗೋಬೋಗ್ ಮಾಡು.
ಈಗ 1 ಗಂಟೆನಲ್ಲಿ ಯಾರು ನಿಮ್ಮ ಮಾವ ತೆಗ್ದಿರ್ತಾರ? ನಿಮ್ಮ ಮಾವ ತೆಗ್ದಿರ್ತಾರ ಹೇಳಪ್ಪ? 1 ಗಂಟೆನಲ್ಲಿ ಹೋಗ್ತಾರೆ. ತರುವೆ ನೀನೇನೆ.
ನಾವು Nonveg ಮಾಡ್ಕೋತಿದ್ದೀವಿ ಅಂದಾಗ ನೀನು ವೆಜ್ಜಲ್ಲಿ ಡಿಫ್ರೆನ್ಸ್ ಆಗಿ ಸಾರಿ ಡಿಫ್ರೆಂಟಾಗಿ ಏನಾದ್ರು ಮಾಡ್ಕೊಂಬಿಡು. ಪನ್ನೀರ್ ಐತೆ ಪಿತ್ತು, ಪನ್ನೀರ್ ಇತ್ತು, ಪನ್ನೀರ್ ತರಿಸಿದ್ದೆ ನಿನ್ನೆ, ನೀನು ಬೇಕು ಅಂದಿದ್ದಕ್ಕೆ. ಓ, ಇನ್ಮೇಲೆ ನಾವು Nonveg, ನೀನು ಪನ್ನೀರೋ ಇಲ್ಲ ಇನ್ನೇನಾದ್ರು ತಿನ್ಕೊಂಡಿರೋ ಅಷ್ಟೆ. ಪಿಜ್ಜಾ ಗಿಜ್ಜಾ ಕೊಡಿಸ್ತೀನಿ,
ಮಾಡೋರು ಯಾರು?
ನಾನೇ ಮಾಡ್ಕೊಡ್ತೀನಿ. ಪಿಜ್ಜಾ ನಾನು ಮಾಡಲ್ಲ, ತರಿಸ್ಕೊಡ್ತೀನಿ ನಿಂಗೆ ಅಂತ ಹೇಳಿದ್ದು. ತಗೋ ನಿನ್ನ ಚಪಾತಿ.
ಕೆಳಗಿಂದ ತೋರ್ಸು, ಕೆಳಗಿಂದ ಏನೈತಿ?
ಕೆಳಗಡೆ ಏನು ತೋರಿಸ್ತೆ ನೋಡು.
ಅಲ್ಲ, ಕೆಳಗಡೆದು, ಅದ್ರ ಕೆಳಗಡೆದು.
ಹಾಂ ನೋಡು, ಅದ್ರ ಕೆಳಗಡೆ ನೀನೇ ಮಾಡಿರೋದು ನೋಡು.
ಹಾ, ನಾನೇ.
ಇದು ನಾನೇ ತಿಂತೀನಿ ಬಿಡು.
ಬೇಡ, ನಾನೇ ತಿಂತೀನಿ.
ಸರಿ ಬಾ, ಉಪ್ಪು ಹಾಕ್ಬೇಕು ಬರವಾ. ಕೊತ್ತಂಬರಿ ಸೊಪ್ಪು. ನಿಜ ನೀನು ಷಷ್ಠಿ ಆಗೋ ತನಕ ತಿನ್ನಲ್ಲ
ನೋ
ನಿಜವಾಗ್ಲೂ?
ನೋ ನೋ.
ಇದೇ ಮಾತಾ? ನಾರುವೆ ಸ್ಮೆಲ್ ತಡ್ಕೊಳಕ್ ಆಯ್ತಿಲ್ಲ ಅನ್ನಂಗೂ ಇಲ್ಲ ನೀನು.
ಏಯ್, ಆ ಥರ ಏನಿಲ್ಲ.
ಯಾಕೆ ಪ್ರತಿ ವರ್ಷನೂ ಹಂಗೆ ಅಂತಿದ್ದು?
ಆ ಥರ ಅಂತಿದೆ ಈಗ, ಆ ಥರ ಇಲ್ಲ.
ನೋಡೋಣ ಈ ಸರಿ. ಆಯಿತು ಮಾಡಪ್ಪ,
ನರ್ಕ ನರ್ಕ ತೋರಿಸ್ಬಿಡ್ತೀಯ ವಿಡಿಯೋದಲ್ಲಿ ಈಗ ನನಗೆ ಸಿಷ್ಟಿಲಿ.
ಹಂಗೇನಿಲ್ಲ. ಅದು ನಿನ್ನ ನೀನು ಮಾಡ್ತಾ ಇದ್ದೀನಿ ಅಂತ ಮಾಡ್ತೀನಿ ಅಂತೀಯ, ಮಾಡು.
ಹೊಟ್ಟೆ ಉರಿಸ್ತೀಯ ಪಕ್ಕ ನೀನು, ಹೊಟ್ಟೆ ಉರಿಸ್ತೀಯ.
ಹಾಂ ಹಾಂ, ಹಂಗೇನಿಲ್ಲ. ಒಟ್ನಲ್ಲಿ ನಾವು ತಿಂತೀವಿ, ನೀನು ಹೊಟ್ಟೆ ಉರ್ಕೋಬೇಡ.
ಪ್ರೀತು ತೋರ್ಸ್ಕೊಂಡು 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 ತಿಂತೀಯ ನೀನು, ನಿಜ ಇಲ್ಲ ಅನ್ಬಿಡು.
ಇಲ್ಲ ಇಲ್ಲ, ಹಂಗೆ ಮಾಡಲ್ಲ. ಯಾಕಂದ್ರೆ ನಿನಗೆ ಅದು ವ್ರತಭಂಗ ಮಾಡ್ದಂಗೆ ಆಗತ್ತೆ. ಅದಕ್ಕೆ ನಾನು ಹಂಗೆ ಮಾಡಕ್ಕೆ ಹೋಗಲ್ಲ.
ಮತ್ತೆ ಅವತ್ತೇನಕ್ಕೆ ಹಂಗ ಅಂದಿದ್ದೆ ದೋಸೆ ತಿನ್ನೋವಾಗ, ಮೊಟ್ಟೆ ದೋಸೆ ತಿನ್ನೋವಾಗ ಹೇಳು.
ನೀನು ನಾವು ತಿಂತೀವಿ, ನೀನು
ನಿಜವಾದ ಬಂಡವಾಳ ಭಕ್ತಿನಿ.
ಭಕ್ತಿಯ ಅಂತ ಅನ್ಕೊಂಡೆ.
ಮಾಡ್ರಪ್ಪ, ನೀನು ಮಾಡ್ಬೇಕು ಮುಂದಕ್ಕೆ ಅನ್ನೋದ್ ಬಿಟ್ಟು ಕೇಳು, ಮಾಡಲ್ಲ, ಮಾಡ್ರಪ್ಪ
ಬರ್ಲಿಲ್ಲ. ಒಂದ್ ರೌಂಡ್ ಮಾಡ್ಸ, ಒಂದ್ ತಡಿಯ ಆಫ್ರಿಕಾ, ಒಂದ್ ರೌಂಡ್ ಹಂಗೆ ಬೇಯಿಸಿರೋದು ಫಸ್ಟ್, ಆಮೇಲೆ ಬಂದು ಹಿಂಗೆ ಮಾಡ್ಕೊಡೋದು.
ಮಾಡ್ರಪ್ಪ, ನೀವು ಮಾಡ್ಬೇಕಾಗಿದ್ದವರು.
ಮಾಡು, ತೊಂದರೆ ಇಲ್ಲ. ನಾನು ಬೇಡ ಅಂತನಲ್ಲ ಪ್ರೀತು, ಯಾರ ಭಕ್ತಿಗೂ ನಾನು ಅಡ್ಡ ಬರಲ್ಲ.
ನೀನ್ ಕಲಿಸ್ಬೇಕು, ನೀನ್ ಹಿಂಗ ಅಂದ್ರೆ.
ನಾನು ಹೇಳ್ತಿದ್ದೀನಲ್ಲ, ನಿನ್ ಭಕ್ತಿಗೆ ನಾನು ಅಡ್ಡ ಬರಲ್ಲ, ನನ್ನ ಭಕ್ತಿ ನಾನು ಬಿಡ್ತೀನಿ ಅಷ್ಟೇ. ನಂದದು ನನ್ನಿಷ್ಟ. ನಿನ್ನ ಭಕ್ತಿಗೆ ನಾನು ಯಾವತ್ತೂ ಅಡ್ಡ ಬರಲ್ಲ, ಯಾರದೇ ಆದರೂ ಅಷ್ಟೇ. ಆಯ್ತಾ? ನಾನು ಆ ಥರ ಇದು ಮಾಡೋಕ್ಕೆ ಹೋಗಲ್ಲ, ನಂದಕ್ಕೆ ಅಡ್ಡ ಬರಬೇಡಿ ಅಷ್ಟೆ. ಓಕೆನಾ? ಬಾ, ನಿಮ್ಮ ಇದು ಟೊಮೊಟೊ ಚಟ್ನಿ ಆಯ್ತು, ತಿನ್ಬಾ ನೀನೀಗ.
ಬಟರ್ಫ್ಲೈ ಬಟರ್ಫ್ಲೈ ಹೇಳು ಮುಂದಕ್ಕೆ.
ನನಗೆ ಗೊತ್ತಿಲ್ಲಪ್ಪ, ಬಟರ್ಫ್ಲೈ ನನಗೆ ಗೊತ್ತಿಲ್ಲ, ನೀನೇ ಹೇಳ್ಕೊ ನನಗೆ. ತಿನ್ಕೋ, ನನಗೆ ಏನಾಗಬೇಕು ಹೇಳು.
ನೀನೊಂಚೂರು ಹಾಕು.
ನಂಗೆ ಬೇಡ, ನನಗೆ ಟೊಮೊಟೊ ಎತ್ತದ ಮೊಟ್ಟೆ ಪಲ್ಯ ಐತೆ, ಮೊಟ್ಟೆ ಪಲ್ಯದಲ್ಲಿ ತಿಂತೇನೆ. ಅದು ಮುಡ್ಸಿದಲ್ಲ, ಅದಕ್ಕೆ ನಾನು ಮುಟ್ಟಕ್ಕೂ ಹೋಗಿಲ್ಲ ಪ್ರೀತಿ, ನಿಂಗೆ ಮಾಡ್ಕೊಡು ಅಂತ. ಅಲ್ಲಿಗೂ ಹೋಗಿಲ್ಲ ನಾನು.
ನಾನು ಮುಟ್ಬಿಟ್ಟೆ ಈಗ,
ನೀನು ಯಾಕೆ ಮುಟ್ದೆ
ಕೈ ತೊಳ್ಕೊತೀನಿ.
ಪ್ರೀತು? ನಿನ್ಗೇನಿಗೆ ಬೇಕು? ನಾನು ಅವನಿಗೆ ವ್ರತಭಂಗ ಆಗುತ್ತೆ, ಅವ್ನು ಮಾಡ್ತಾ ಇರೋದು ಮುಟ್ಬಾರ್ದು ಅಂದ್ಬಿಟ್ಟು ಮೊಟ್ಟೆ ಪಲ್ಯನೇ ಮುಟ್ಟಿಲ್ಲ ನಾನಿನ್ನ. ಅವನೇ ಮುಟ್ಟವನೆ.
ಈಗ ಅಂತ ಏನು ತಿನ್ನಲ್ಲ ನಾನು.
ನಾನೇ ಬಿಟ್ಟಿಲ್ಲ. ಹಾಂ, ತಿನ್ಬೇಡ ಹೇಳಿದ್ದು ನಾನು.
ಅಂತ ಏನು ತಿನ್ನಲ್ಲ.
ನೀನೇನಂತ ಹೇಳು, ಅಮ್ಮ ಮುಟ್ಟಿಸ್ಬಿಟ್ಟಿರ್ತಾರೇನೋ ಅಂತ ಭಯಪಟ್ಟೆ. ನೀನೇನು ಮಾಡಿದೆ? ಯಾಕೆ ಮುಟ್ದೆ ಅಂದರೆ ನೀನು ಬಿಟ್ಟರೆ ಅವ್ರಿಗೆ ಗೊತ್ತಿಲ್ವಲ್ಲ, ಅದಕ್ಕೆ ಹೇಳಿದ್ದು. ನೀನು ತಿಂತೀಯೇನೋ ಅದ್ರ.
ಸೀಸ್ತಿದೆಯಲ್ಲ, ಸಾಕು.
ಏ ನನಗೆ ಇದು ಸೀಸ್ತಾ ಇಲ್ಲ ಪ್ರೀತಾ. ಇಲ್ಲೆಲ್ಲ ಬೇಯಬಾರ್ದಮ್ಮ.
ಸಾಕು.
ತಿನ್ನೋಗು. ಅದು ಫಸ್ಟ್ ಹಿಂಗೆ ಬೇಯಿಸ್ಬಿಟ್ಟು ಅವರೆಲ್ಲ ಉರಿ ಜಾಸ್ತಿ ಮಾಡಿ ಸ್ವಲ್ಪ ಹಂಗೆ ತೆಗ್ದು ತೆಗ್ದು ಹಾಕ್ಬಿಟ್ಟೆ, ಅದು ಸರಿ ಹೋಗೋದು. ನೋಡಿ ಇವೆಲ್ಲ ಬೇಯಿಸೋಕೊಂತಾರೆ, ಈಗ ಸರಿ ಹೋಗಲ್ಲ ಬಿಡು. ಇನ್ನಿಷ್ಟ ಐತೆ, ಇದಿಷ್ಟು ಉಳಿಸಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಕೊಂಡು ತಿನ್ಕೊಂಬಿಡು.
ಮುಖ ತೋರಿಸ್ಬೇಡ, ಚೆನ್ನಾಗಿ ತೊಳ್ದಿಲ್ಲ ಮುಖ.
ಚೆನ್ನಾಗೇ ಇದೆಯಾ ಕಣಂದ್ ಬಾ. ಓಹೋ ಹೋ, ನೀನು ತಿನ್ನು
ನಾವು ತಂದು ನೀನು ತಿನ್ನು.
ತಿನ್ನು ತಿನ್ನು. ಸ್ವಲ್ಪ ಉಪ್ಪು ಕಮ್ಮಿ ಆಯಿತು, ಉಪ್ಪು ಕಮ್ಮಿ ಆಯ್ತು ಒಂಚೂರು ನೋಡು. ಚೆನ್ನಾಗೈತೆ, ಸಾಕಲ್ವಾ? ಹೋಗು. ನೋಡಿ, ಟೊಮೊಟೊ ಚಟ್ನಿ, ಚಪಾತಿ ಇವ್ರದ್ದು. ನಮಗೆ ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯ, ಇದು ನಮಗೆ. ಪ್ರೀತಿ, ನಾನು ಮುಡಿಸ್ಬೇಡ, ಈಗ ನಾನು ಮುಡಿಸ್ಕೊಂಡೆ ಮೊಟ್ಟೆನ. ನೋಡಿ ಈಗ ತಿನ್ನೋಗು ನೆಮ್ಮದಿಯಾಗಿ ಕುತ್ಕೊಂಡು.
ಈಗ ನಾ ವೆಜ್ ಮುಗಿಸ್ದೆ.
ಟೈಮ್ ಈಗ ಆಗಲೇ 12:45, 12:30ನ 12:45. ಬಂದಿದ ತಕ್ಷಣ ಕೂದಲು ಇಲ್ಲ ಇವತ್ತು ತಿಂತಾ ಇರೋದು, ಹೊಟ್ಟೆ ಹಸಿತೈತೆ. ಚಳಿಗೂ ಅದಕ್ಕೂ ಚಳಿ ಟೈಮಲ್ಲಿ ಸಖತ್ ಹೊಟ್ಟೆ ಹಸಿವಾಗುತ್ತೆ. ನನಗೆ ಮೊಟ್ಟೆ ಪಲ್ಯ, ಚಪಾತಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.